ಅವರೇ ಸಾರಾ ಗೋವಿಂದ್ ಅವರೇ ದಯಾನಂದ್ ಅವರೇ ಸುರೇಶ್ ಸರ್ ವೇಲು ಸರ್ ನನಗೆ ಪರಿಚಯ ಮಂಜು ಸರ್ ಕಾಣ್ತಾ ಇದಾರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶದ ಪ್ರೀತಿಯ ಸಿ ನಮಸ್ಕಾರಗಳು ಈ ಥರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಎನಿಥಿಂಗ್ ಒಂದು ಹೊಸ ಆರಂಭ ಇದೆಯಲ್ಲ ಅದು ನಿರೀಕ್ಷೆಯನ್ನು ಹುಟ್ಟಿಸುತ್ತೆ ಎನಿಥಿಂಗ್ ನ್ಯೂ ಅಂದರೆ ಎಲ್ಲರಿಗೂ ನಡೀದಿರೋದೇನು ಇಲ್ಲ ಆಗುತ್ತೆ ಏನೋ ಒಂದ್ ಏನೋ ಒಂದು ಹೊಸ ನಟ ಇರಬಹುದು ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ ಆ ತರ ಈ ಸಮಯ ನ್ಯೂಸ್ ಅಲ್ಲಿ ಅದೇ ತರ ನಿರೀಕ್ಷೆ ಹುಟ್ಟಿದೆ ನಮ್ ಎಲ್ಲರಲ್ಲೂ ಆಲ್ ವೈಟಿಂಗ್ ಈ ಸ್ಟೋರಿ ಅನ್ಫೋಲ್ಡ್ ಆಗುತ್ತೆ ಅಂತ ಈಗ ನೀವು ರಾಮನಗರಕ್ಕೆ ಹೋದ್ರೆ ಅದೊಂದು ಆನಂದ್ ಮರ ನೋಡ್ತೀರಿ ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲಂದ್ ಮರ ಎಷ್ಟು ದೊಡ್ಡ ಆನಂದ ಮರ ಅಂತ ನೀವು ಪಕ್ಕದಲ್ಲೇ ಆ ಬೀಜಗಳನ್ನ ಮಾರ್ತಿಯ ಆಲಂದಪುರ ಬೀಜ ನೋಡಿದ್ರೆ ಇಷ್ಟೆಷ್ಟು ಇರುತ್ತೆ ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆರಂಭರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೆ ಮಾಡೋಕ್ಕಾಗಲ್ಲ ಆದ್ರ ಆತರ ಒಂದೊಂದು ಹೊಸ ಆರಂಭ ಮಂಜುನಾಥ್ ಸರ್ ವಿ ಹೋಪ್ ದಿಸ್ ಗ್ರೋ ದೊಡ್ಡ ಆಶ್ಚರ್ಯ ಒಂದು ಆಲಂದ ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿನ ನಾವೆಲ್ಲರೂ ಎದುರು ನೋಡ್ತಾ ಇದೀವಿ ಜೊತೆಗೆ ನಮ್ಮ ಬಾಲಾಜಿ ಇದ್ದಾರೆ ಈಗ ತುಂಬಾ ಜನ ನನಗೆ ಹತ್ಕೊಂಡ್ ಬರ್ತಿರ್ಬೇಕಾರೆ ಮಹಾನಟಿ ಶೋ ಬಗ್ಗೆ ಯಾರೋ ಹತ್ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಮೇಶ್ ಅಂತ ಮಾಡಿದ್ದೆ ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ ಅದಕ್ಕೆ ಕಾರಣ ಇದಾರಲ್ಲ ಬಾಲಾಜಿ ನಾನು ಮಾತಾಡೋದನ್ನ ನೋಡಿ ಸರ್ ನೀವು ಒಂದು ಶೋ ಮಾಡಲೇಬೇಕು ಅಂತ ಕಸ್ತೂರಿಗೆ ಕರ್ಕೊಂಡೋಗಿ ಒಂದು ಶೋ ಕೊಟ್ಟರು ಅದೇ ಪ್ರೀತಿಯಿಂದ ರಮೇಶ್ ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲ ಅಲ್ಲಾಯ್ತು ಥ್ಯಾಂಕ್ ಯು ಬಾಲಾಜಿ ಸೊ ಆತರ ರೆಕಾರ್ಡ್ ಇರುವಂತ ಬಾಲಾಜಿ ಅವರು ಮಂಜುನಾಥ್ ಅವರು ಅವರ ಎಫಿಷಿಯನ್ಸಿ ಯಾವ್ದಾದ್ರೂ ನಮ್ಗೆ ಗೊತ್ತೇ ಇದೆ ಹಾಗೆ ಇವರಿಬ್ರು ಸೇರ್ತೀರಂದ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ ಗುಡ್ ಲಕ್ ಟು ಬೋತ್ ಆಫ್ ಯು ರೂಪಿಗೆ ಆಗ್ಲೇ ಹೇಳೋದು ಈ ಮೋಟಿವೇಶನ್ ಬಗ್ಗೆ ಮಾತಾಡ್ತಾ ಇರ್ತೀನಿ ಅಂತ ನನಗೆ ಅನ್ಸುತ್ತೆ ಸರ್ ನಮಗೆ ಇರುವಂತ ಎರಡೇ ಎರಡು ಸಂಪನ್ಮೂಲ ಸರ್ ಆಕ್ಚುಲಿ ಎಲ್ಲ ವೇಸ್ಟ್ ಸರ್ ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೆರಡು ವಿಷಯ ಅಷ್ಟೇ ಒಂದು ನಾವು ಯೋಚನೆ ಮಾಡೋ ರೀತಿ ಎರಡನೇದು ನಾವು ಸಮಯವನ್ನು ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ ಎರಡೇ ಮ್ಯಾಟರ್ ಆಗೋದು ಬೇರೆ ಏನು ಮ್ಯಾಟರ್ ಆಗಲ್ಲ ಲೈಫಲ್ಲಿ ನಿಮ್ಗೆ ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಎರಡಕ್ಕೆ ಒಂದು ನಾವು ಏನ್ ಯೋಚನೆ ಮಾಡ್ತಾ ಇದ್ವಿ ತಲೆಯಲ್ಲಿ ಏನಿದೆ ಎರಡನೇ ಮಾಡ್ತಾ ಇದೀವಿ ಪ್ರತಿದಿನ ಟ್ವೆಂಟಿ ಫೋರ್ ಅವರ್ಸ್ ಹೇಗೆ ಸ್ಪೆಂಡ್ ಮಾಡಿ ಎರಡೇ ಮ್ಯಾಟರ್ ಆಗೋದು ಇವ್ರ ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ನು ಮೊದಲನೇ ಯೋಚನೆ ಮಾಡೋ ರೀತಿ ಅವರು ಹೇಳ್ತಿದ್ದಾರೆ ಪ್ರತಿ ಕ್ಷಣ ಹೊಸತನ ಅಂತ ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸತ್ಯಕ್ಕೇನಲ್ಲ ಸರ್ ದಟ್ಸ್ ಅ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದೀನಿ ಅದು ಮಾಧ್ಯಮ ಲೋಕ ಆಗ್ಬೋದು ವ್ಯಕ್ತಿಗಳ ಜೀವನ ಆಗ್ಬೋದು ಮ್ಯಾಟರ್ ಆಗೋದು ಮೂರೇ ಮೂರು ವಿಷಯ ಒಂದು ಯು ಶುಡ್ ಬಿ ಬೆಸ್ಟ್ ಇನ್ ದ ಫೀಲ್ಡ್ ನಿಮ್ಗೆ ಏನೇ ಫೀಲ್ಡ್ ಇರಲಿ ಅದು ನೀವು ಬೆಸ್ಟ್ ಆಗಿರ್ಬೇಕು ಎರಡನೇದು ನಂಬಿಕೆಗೆ ಅರ್ಹರ ಆಗ್ಬೇಕು ಸರ್ ನಂಬಿಕೆಗೆ ಅರ್ಹ ಆಗಬೇಕು ವಿಶ್ವಾಸಕ್ಕೆ ಅರ್ಹ ಆಗಬೇಕು ಅದೇ ಯಶಸ್ಸಿನ ಕಾರಣ ಆಗುತ್ತೆ ಮೂರನೇದು ನಮ್ಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ ನಮ್ಮ ಸಂಬಂಧ ಅಲ್ಲದ ವಿಷಯಗಳು ಬಿಟ್ಬಿಡಿ ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬಾ ಕಾಳಜಿ ವಹಿಸ್ಬೇಕು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರದು ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ ಯಾವ ಸ್ಟೋರಿ ಆದರೂ ಸರಿ ಅದೇಂದ್ರ ದೊಡ್ಡ ಸ್ಟೋರಿಯಾಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ ಯಾಕಂದ್ರೆ ಅದರ ಹಿಂದೆ ಎರಡು ಶಕ್ತಿಗಳಿದೆ ಸಮಯ ನ್ಯೂಸ್ ಮುಂಚೆನೆ ಸಲ ಇತ್ತು ಅದು ಈಗ ಅದನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ ಪ್ರೊಫೆಷನಲ್ ಆಗಿ ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ ಇಡೀ ತಂಡಕ್ಕೆ ಶುಭವಾಗಲಿ ಮೋರ್ ಪಾರ್ಟ್ಲಕ್